Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನ್ನ ವಿಡಿಯೋ ಎಲ್ಲ ಸ್ವಲ್ಪ ಡಿಲೀಟ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಎಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬದ್ದೆಲ್ಲ ಚೆನ್ನಾಗಿ ವಿಡಿಯೋ ಮಾಡಿದ್ದೆ, ಬಟ್ ಅದೆಲ್ಲ ಡಿಲೀಟ್ ಆಗಿಬಿಟ್ಟಿದೆ, ಸಾರಿ. ಹಂಗಾಗಿ ನಾನು ಮತ್ತೆ ಸ್ವಲ್ಪ ಈಗ ಆಲ್ರೆಡಿ ನೋಡಿ ಟೈಮ್ ತೋರಿಸ್ತೀನಿ ನಿಮಗೆ ಟೈಮ್ ಎಷ್ಟಾಗಿದೆ ಅಂತ. ನೀವು ಟೈಮ್ ನೋಡ್ಬೋದು. ಟೈಮ್ ಬಂದು ಈಗ 11:30 ಆಗಿದೆ. ಸೊ 11:30ವರೆಗೂ ನಾನು ವರಮಹಾಲಕ್ಷ್ಮಿದು ಡೆಕೋರೇಷನ್ಸು ಮತ್ತು ಅದು ಸ್ವಲ್ಪ ಕರ್ಜಿಕಾಯಿ, ಕೋಡ್ಬಳೆ, ರವೆ ಉಂಡೆ ಅದನ್ನೆಲ್ಲ ಸ್ವಲ್ಪ ಮಾಡಿದ್ವಿ. ಆದರೆ ಅದು ಮಾಡಿದ ಪ್ರಿಪ್ರೇಷನ್ ವಿಡಿಯೋ ಡಿಲೀಟ್ ಆಗಿದೆ. ಸೊ ಹಂಗಾಗಿ ಮತ್ತೆ ವ್ಲಾಗ್ನ ನಾನು ನೈಟಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಸ್ತು. ತುಂಬ ಬೇಜಾರು ಕೂಡ ಆಯಿತು ನನಗೆ ವಿಡಿಯೋ ಡಿಲೀಟ್ ಆಗಿದ್ದು. ಸೊ ನಿಮಗೆ ನಾನು ನನ್ನ ವರಮಹಾಲಕ್ಷ್ಮಿ ವಿಡಿಯೋದ ಡೆಕೋರೇಷನ್ ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಸೊ ಇದು ಬಂದು ನಾನು ನಾಳೆ ಎಲ್ರಿಗೂ ಅರಿಶಿನ ಕುಂಕುಮಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಸೊ ಪ್ರಿಪೇರ್ ಒಂದು ಇದರಲ್ಲಿ ಒಂದಿಷ್ಟು ಅರಿಶಿನ, ಇದರಲ್ಲಿ ಕುಂಕುಮ ಮತ್ತು ಇದು ಚಿಕ್ಕ ತಟ್ಟೆ. ನಾನು ಆ್ಯಕ್ಚುಲಿ ಇದನ್ನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಸೊ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ, ಓಕೆನಾ. ಮತ್ತು ಇಲ್ಲಿ ಸ್ವಲ್ಪ ಬಳೆಗಳು ತೊಗೊಂಬಂದಿದ್ದೀನಿ ನಾಳೆ ಎಲ್ಲರಿಗೂ. ಸೊ ಇವಾಗ ಡೆಕೋರೇಷನ್ ಆಲ್ಮೋಸ್ಟ್ ಅಲ್ಲಿ ಮಾಡಿದ್ದೀವಿ. ಬೆಳಗ್ಗೆ ಎದ್ದು ದೇವ್ರಿಗೆ ದೀಪ ಹಚ್ಚಬೇಕು. ಸೊ ಪ್ರಿಪೇರ್ ಟೋಟಲಿ ಈ ಥರ ಮಾಡಿದ್ದೀವಿ. ಸೊ ಒಬ್ಬಟ್ಟು, ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ಹಣ್ಣುಗಳೆಲ್ಲ ಈ ಥರ ಡೆಕೋರೇಷನ್ ಮಾಡಿ ತೋರಿಸಿದ್ದೀವಿ, ನೀವು ನೋಡ್ಬೋದು. ಓಕೆ, ಫೈನಲಿ ಈ ಥರ ಪ್ರಿಪ್ರೇಷನ್ ಆಗಿದೆ, ಓಕೆನಾ. ಸೊ ಇದೆಲ್ಲ ನನ್ನ ಸೆಟ್ಟು. ಸೊ ನೆಕ್ಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿಗೆ ಅಂತಲೇ ಸಪ್ರೇಟಾಗಿ ಸೆಟ್ಗಳೆಲ್ಲ ತಗೊಂಡು ಬಂದು ಇಡೋಣ ಅಂದ್ಕೊಂಡಿದ್ದೀನಿ. ಸೊ ಈ ಸಲ ಮಾತ್ರ ನಮಗೆ ಐಡಿಯಾಸ್ ಇರಲಿಲ್ಲ. 2 ವರ್ಷದಿಂದ ನಮ್ಮ ಮನೇಲಿ ನಾವು ವರಮಹಾಲಕ್ಷ್ಮಿ ಮಾಡಿರಲಿಲ್ಲ. ಹಾಗಾಗಿ ನಾವು ನನ್ನ ಹತ್ರ ಇರೋ ಸೆಟ್ಗಳನ್ನ ಇವಾಗ ದೇವ್ರಿಗೆ ಹಾಕಿದ್ದೀವಿ. ಸೊ ನೆಕ್ಸ್ಟ್ ಟೈಮು ವರಮಹಾಲಕ್ಷ್ಮಿಗೆ ಮನೇಲಿ ಹಬ್ಬಕ್ಕೆ ಅಂತಲೇ ಒಂದು ಸಪ್ರೇಟಾಗಿ ಸೆಟ್ ತಂದಿಡೋಣ ಅಂದ್ಕೊಂಡಿದ್ದೀನಿ. ಸೊ ಈ ಸ್ಯಾರಿನ ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿರೋದು. ಸೊ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ, ನನ್ನ ಫೇವ್ರೆಟ್ ಸ್ಯಾರಿ. ಹಾಗಾಗಿ ಈ ಸ್ಯಾರಿನ ನಾನು ಪರ್ಚೇಸ್ ಮಾಡಿರೋದು. ಈ ಡೆಕೋರೇಷನ್ನ ಇವತ್ತು ಮಾಡಿದ್ದೀವಿ. ಸೊ ಬೆಳಗ್ಗೆ ಎದ್ದು ಎಲ್ಲ ದೀಪ ಎಲ್ಲ ಹಚ್ಬಿಟ್ಟು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನಮಗೆ. ನಮ್ಮ ಮನೇಲಿ ಇದು 2 ವರ್ಷ ಆದಮೇಲೆ ನಾವು ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಫ್ರೆಂಡ್ಸ್ ನೋಡಿದ್ರಲ್ಲ, ಸೊ ಡೆಕೋರೇಷನ್ನ ನಾವು ಈ ಥರ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೀವಿ. ಬಟ್ ನನಗೆ ತುಂಬ ಬೇಜಾರೇನು ಅಂದರೆ ವೀಡಿಯೋ ಡಿಲೀಟ್ ಆಗಿದೆ. ಸೊ ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ನಾನು ನಿಮಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಬೆಳಗ್ಗೆ ಏನೇನೆಲ್ಲ ಮಾಡಿದ್ವಿ, ಸೊ ಹಬ್ಬಕ್ಕೆ ಯಾವ ಬಟ್ಟೆ ಹಾಕ್ಕೊಂಡೆ, ಸೊ ಹೇಗೆಲ್ಲ ರೆಡಿ ಆದೆ ಅಂತ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸಾರಿ, ನಾನು ರವೆ ಉಂಡೆ, ಕರ್ಜಿಕಾಯಿ, ಕೋಡ್ಬಳೆದೆಲ್ಲ ವೀಡಿಯೋ ಮಾಡಿದ್ದೆ, ಸೊ ಡಿಲೀಟ್ ಆಗಿದೆ. ತುಂಬ ಅವಾಗಿಂದ ಬೇಜಾರಲ್ಲಿ, ಸೊ 11:30ವರೆಗೂ ನಾನು ಅದಕ್ಕೆ ಕುತ್ಕೊಂಡಿದ್ದು. ತುಂಬ ಬೇಜಾರಾಗಿ ಮೊಬೈಲಲ್ಲಿ ರಿಕವರ್ ಮಾಡೋಕ್ಕಾಗುತ್ತಾ, ರಿಕವರ್ ಮಾಡೋಕ್ಕಾಗುತ್ತಾ? ಅದರಲ್ಲಿ ಇನ್ನೂ ಕೆಲವೊಂದು ವೀಡಿಯೋಸ್ ಇದ್ದು, ನಾನು ಬೇರೆ ಕಡೆ ಎಲ್ಲ ಹೋದಾಗ ಶಾಪಿಂಗ್ ಮಾಡಿದ ವೀಡಿಯೋಗಳೆಲ್ಲ ಇಟ್ಟಿದ್ದೆ. ಅದು ತುಂಬಾ ತುಂಬಾ ಸ್ಯಾಡ್ ಅಂತ ಹೇಳ್ಬೋದು ನನಗೆ. ತುಂಬ ಸ್ಯಾಡ್ ಆಗಿದ್ದೀನಿ ಇವತ್ತು ಹಬ್ಬದ ದಿನ. ಬಟ್ it's okay, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳೋಣ. ಸೊ ಫೈನಲಿ ಈ ಥರ ಪ್ರಿಪ್ರೇಷನ್ ಮಾಡಿದ್ದೀವಿ. ಸೊ ಇವಾಗ ಹೋಗಿ ಮಲಗಿಬಿಡ್ತೀನಿ, ಆಲ್ರೆಡಿ ತುಂಬ ಟೈಮ್ ಆಗಿದೆ. ಫೈನಲಿ ಬೆಳಗ್ಗೆ ಎದ್ದು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ. ಫ್ರೆಂಡ್ಸ್, ಮಾರ್ನಿಂಗ್ ಮಾರ್ನಿಂಗ್ ಸ್ನಾನ ಮಾಡಿ ನನ್ನ ಸೇಮ್ ಸ್ಕಿನ್ ರೋಟೀನ್ನ ಫಾಲೋ ಮಾಡ್ತಾ ಇದ್ದೀನಿ. ಸಾರಿ, because ನನಗೆ ವೀಡಿಯೋ ಪೋಸ್ಟ್ ಮಾಡೋಕ್ಕೆ, ಎಡಿಟಿಂಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ಈ ಪೋಸ್ಟ್ನ ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಬೇಜಾರಾಗಬೇಡಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಮನೇಲಿ ಹೋದ ವಾರನೇ ವರಮಹಾಲಕ್ಷ್ಮಿ ಮಾಡಲಿಲ್ಲ. ನಾವು ಪ್ರತಿ ಸಲ ಮಾಡೋದು ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಯಾವತ್ತಿರುತ್ತೋ ಅವತ್ತೇ ಮಾಡೋದು. ಬಟ್ ಮನೇಲಿ ಸ್ವಲ್ಪ ಯಾರಿಗೂ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ಎಲ್ಲರೂ ಹಾಸ್ಪಿಟಲ್ ಅದು ಇದು ಸುತ್ತಾ ಇರೋದ್ರಿಂದ ನಾವು ಓಕೆ, ನೆಕ್ಸ್ಟ್ ಶ್ರಾವಣ ಶುಕ್ರವಾರ, ನೆಕ್ಸ್ಟ್ ಮತ್ತೆ ಶುಕ್ರವಾರ ಬರುತ್ತಲ್ಲ, ಆವಾಗ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಮಾಡೋದೇ ಬೇಡ ಅಂದ್ಕೊಂಡಿದ್ವಿ ಒಂದು ಸಲ. ಮತ್ತು ಇಲ್ಲ, 2 ವರ್ಷ ಆದಮೇಲೆ ಮತ್ತೆ ಮಾಡ್ತಾ ಇರೋದು, ನಿಲ್ಲಿಸ್ಬಾರ್ದು ಅಂದ್ಕೊಂಡು ಮತ್ತೆ ಇಲ್ಲ, ಏನಾದರೂ ಆಗಲಿ, ಸಿಂಪಲ್ ಆಗಾದರೂ ಸರಿ ನಾವು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಮತ್ತೆ ನಾವು ವರಮಹಾಲಕ್ಷ್ಮಿನ ಶುಕ್ರವಾರ ಮಾಡ್ಕೊಂಡ್ವಿ. ಸೊ ಹಂಗಾಗಿ ಇದು ಈ ಶುಕ್ರವಾರ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿದೆ. ಸೊ ವಿಡಿಯೋ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ತುಂಬ ಲೇಟ್ ಆಗ್ತಾಯಿತ್ತು. ಯಾಕಂದರೆ ನನಗೂ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ 2-3 ದಿನ ಕಂಟಿನ್ಯೂ ಶೋ ಇಟ್ಕೊಂಡ್ಬಿಟ್ಟೆ. ಹಾಗಾಗಿ ಅಲ್ಲಿ ಹೋಗಿ ಬಂದು ನಿದ್ದೆಗೆಟ್ಟು ಮಲ್ಕೊಂಡ್ಬಿಡ್ತಾ ಇದ್ದೆ. ಸೊ ಆ ಕಾರಣಕ್ಕೆ ಈ ವಿಡಿಯೋ ತುಂಬ ಲೇಟಾಗಿ ಪೋಸ್ಟ್ ಆಗ್ತಿದೆ. ಸೊ ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿದರೆ ಖಂಡಿತವಾಗ್ಲೂ ನಾನು ಅದೇ ಥರ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ನಾನು ವರಮಹಾಲಕ್ಷ್ಮಿದೆಲ್ಲ ಗ್ರ್ಯಾಂಡಾಗಿ ನಾವು ವರಮಹಾಲಕ್ಷ್ಮಿನ ರೆಡಿ ಮಾಡ್ತಾ ಇರೋದು ಅಥವಾ ನಾವು ಪ್ರಿಪ್ರೇಷನ್ ಮಾಡಿರೋದು ಪ್ರತಿಯೊಂದು ವಿಡಿಯೋ ಮಾಡಿದ್ದೆ. ಬಟ್ ತುಂಬಾ ಬೇಜಾರಾಗ್ತಿದೆ ನನಗೆ ಹೇಳೋಕ್ಕೆ. ನನ್ನ ಮೊಬೈಲಲ್ಲಿ ಎಲ್ಲ ವಿಡಿಯೋಗಳು ಕೂಡ ಡಿಲೀಟ್ ಆಯಿತು. ಹಾಗಾಗಿ ನಾನು ಮತ್ತೆ ನೆಕ್ಸ್ಟ್ ಇನ್ನು ಮುಂದೆ ಮತ್ತೆ ವ್ಲಾಗ್ಗಳು ಮಾಡಿ ಮಾಡಿ ಹಾಕಬೇಕು. ಹಾಗಾಗಿ ನೋಡ್ಬೇಕು, ಈಗ ಸ್ವಲ್ಪ ಇನ್ನು ಮುಂದೆ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತೀನಿ ಅಂದ್ಕೊಳ್ತೀನಿ. ಯಾಕಂದ್ರೆ ನನ್ನ ಹತ್ರ ಈಗ ಮೊಬೈಲಲ್ಲಿ ಯಾವುದೂ ಒಂದು ಪುಟ್ಟ ವೀಡಿಯೋ ಕೂಡ ಇಲ್ಲ ಪೋಸ್ಟ್ ಮಾಡೋಕ್ಕೆ. ಇನ್ನು ಮುಂದೆ ನಾನು ಹೋಗ್ತಾ ಬರ್ತಾ ನನ್ನ ಶೋದು ಅಥವಾ ನನ್ನ ಮನೆ ವ್ಲಾಗು ಅಥವಾ ನನ್ನ ಮತ್ತೆ ಸ್ಟಾರ್ಟ್ ಮಾಡಬೇಕು. ಇವಾಗ ಸುಮಾರು ವೀಡಿಯೋಗಳು ನನ್ನ ಮೊಬೈಲಲ್ಲಿ ಇತ್ತು, ಆದರೆ ಅದೆಲ್ಲ ಡಿಲೀಟ್ ಆಗಿದೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಫೈನಲಿ ನಾನು ಸಿಂಪಲ್ ಅಂದರೆ ಸಿಂಪಲ್ ಇಷ್ಟಪಡೋದು. ಜಾಸ್ತಿ ಮೇಕಪ್ ಎಲ್ಲ ನನಗೆ ಸ್ವಲ್ಪ ಇಷ್ಟ ಆಗಲ್ಲ. ಹಾಗಾಗಿ ನಾನು ಪುಟಾಣಿದೊಂದು ಸೆಟ್ ಹಾಕ್ಕೊಂಡು ಸೊ ಈ ಡ್ರೆಸ್ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆದೆ. ಆ್ಯಕ್ಚುಲಿ ಹೂ ಕೂಡ ತಂದಿದ್ದೆ ಮುಡ್ಕೋಬೇಕು ಅಂತ, ಸ್ವಲ್ಪ ಆಮೇಲೆ ಲೇಟಾಗಿ ಮುಡ್ಕೊಳ್ತೀನಿ. ಒಂದು ಸಿಂಪಲ್ ಆಗಿರೋ ಬಟ್ಟೆ ಇಟ್ಕೊಂಡ್ಬಿಟ್ರೆ ಮುಗೀತು ನನ್ನ ಮೇಕಪ್ಪು. ಒಂದು ಪುಟಾಣಿದೊಂದು ಇಯರಿಂಗ್ಸ್ನ ನಾನು ಎತ್ತಿಟ್ಕೊಂಡಿದ್ದೆ ಆಲ್ರೆಡಿ ಫೆಸ್ಟಿವಲ್ಗೆ ಹಾಕೋಬೇಕು ಅಂತ. ನನಗೆ ಈ ದೊಡ್ಡ ದೊಡ್ಡ ಇಯರಿಂಗ್ಸ್ ಎಲ್ಲ ಸ್ವಲ್ಪ ಇಷ್ಟ ಆಗಲ್ಲ, ಹಾಗಾಗಿ ನಾನು ಪುಟಾಣಿ ಇಯರಿಂಗ್ಸ್ನೇ ಮುಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಫ್ರೆಂಡ್ಸ್. ಸೊ ಫೈನಲಿ ನೋಡ್ಬೋದು ನನ್ನ ವರಮಹಾಲಕ್ಷ್ಮಿ ಹಬ್ಬ ಹೀಗಿತ್ತು.
ಇಷ್ಟು ವರ್ಷ ಅವ್ರ ಜೊತೆ ಇದ್ದು ಬುದ್ಧಿ ಕಲ್ತಿಲ್ಲ ಅಂದ್ರೆ ನೀನು ವೇಸ್ಟ್.
ಈ ಬ್ಲೌಸ್ ಪೀಸ್ ಇಟ್ಕೊಡ್ಲಾ ಬೇಡವಾ?
ಬೇಡ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ವರಮಹಾಲಕ್ಷ್ಮಿ ಹೇಗಿತ್ತು ಅಂತ. ಸೊ ನಾವು ವರಮಹಾಲಕ್ಷ್ಮಿಗೆ ಅಂತ ಒಬ್ಬಟ್ಟು, ಇದು ಪಲಾವು, ಮೊಸರು ಬಜ್ಜಿ ಮತ್ತು ಅನ್ನ ರಸಮ್ಮು, ಏನಂತಾರೆ ಬೋಂಡ ಮಾಡಿದ್ವಿ ಸಿಂಪಲಾಗಿ. ಯಾಕಂದರೆ ನಮ್ಮ ಮನೇಲಿ ಎಲ್ಲರಿಗೂ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಅಡುಗೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಏನೂ ಮಾಡಿರಲಿಲ್ಲ ನಾವು. ಸೊ ಕೊನೆಗೂ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಮುಗೀತು ಅಂತ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಇಷ್ಟ ಆದರೆ ದಯವಿಟ್ಟು, ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇದು ಬೆಳಗ್ಗೆ ಎಲ್ಲ ಇದನ್ನೆಲ್ಲ ತೆಗೆದ್ಬಿಟ್ಟು ಶ್ರಾವಣ ಶನಿವಾರ ಅಲ್ವಾ, ಸೊ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅದಕ್ಕಿಂತ ಮುಂಚೆ ನಾವು ಚಿಕ್ಕ ತಿರುಪತಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಬೆಳಗ್ಗೆ. ಅಲ್ಲಿಂದ ಹೋಗಿ ಬಂದಮೇಲೆ ನಾವು ಮತ್ತೆ ಇದನ್ನೆಲ್ಲ ತೆಗೆದ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ಫೈನಲಿ ಇಲ್ಲಿಗೆ ಈ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ಫ್ರೆಂಡ್ಸ್, ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಸೊ ನಾನು ಏನಾದರೂ ಮಿಸ್ಟೇಕ್ ಮಾಡ್ತಾಯಿದ್ರೆ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ತಿದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮುಗಿದು ಕೊನೆಗೆ ನಾನು ಜಿಮ್ಗೆ ಹೋಗಿದ್ದೆ. ಸೊ ಈ ಡ್ರೆಸ್ಸಲ್ಲಿ ಹೋಗಿದ್ದೆ. ಸೊ ಎಲ್ಲನೂ ಸೂಪರಾಗಿ ಮಾಡಿದ್ವಿ. ಸೊ ಅಡುಗೆ ಕೂಡ ತುಂಬ ಚೆನ್ನಾಗಾಗಿತ್ತು. ಸೊ ನಮ್ಮ ಮನೇಲಿ ನಾವಷ್ಟೇ ಮಾಡ್ಕೊಂಡಿದ್ದು, ಸೊ ಯಾರನ್ನೂ ಕರೆದಿಲ್ಲ. ಸೊ ಸಿಂಪಲಾಗಿ ಮಾಡಿದ್ವಿ, ತುಂಬ ಖುಷಿ ಆಯಿತು. ಆದಷ್ಟು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆದಷ್ಟು ನಿಮಗೆ ಇಷ್ಟ ಆಗೋ ಥರ ವೀಡಿಯೋ ಮಾಡ್ತೀನಿ, ಅಥವಾ ನಿಮ್ಗೆ ಯಾವ ಥರ ವೀಡಿಯೋ ಇಷ್ಟ ಅಂತ ನನಗೆ ಸ್ವಲ್ಪ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನಾನು ನಿಮ್ಗೆ ಯಾವ ಥರ ಸಬ್ಜೆಕ್ಟ್ ಬೇಕಾಗಿರೋದು, ನನ್ನ ವ್ಲಾಗ್ ಇಷ್ಟ ಆಗುತ್ತಾ ಅಥವಾ ನನ್ನ ಪ್ರೊಫೆಷ್ನಲ್ ವೀಡಿಯೋ ಇಷ್ಟ ಆಗುತ್ತಾ ಅಂತ ನಂಗೆ ಗೊತ್ತಿಲ್ಲ. ಸೊ ನೀವು ಕಮೆಂಟ್ಸಲ್ಲಿ ನನಗೆ ತಿಳಿಸಿ, ನಾನು ಆದಷ್ಟು ಅದಕ್ಕೆ ಸೂಟ್ ಆಗೋವಂಥ ವೀಡಿಯೋಗಳನ್ನೇ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋ ಜೊತೆಗೆ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.